ಉತ್ತಮವಾಗಿರ್ತಕ್ಕಂಥ ಶ್ರಮಜೀವಿಗಳಾಗಿರ್ತಾರೆ, ಶ್ರಮದಿಂದ ಜೀವನವನ್ನು ನಡೆಸ್ತಾರೆ, ಯಾರ ಮೇಲೂ ಡಿಪೆಂಡ್ ಆಗಿರಂಗಿಲ್ಲ. ಈ ರೀತಿಯಾಗಿರ್ತಕ್ಕಂತಹ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ಇರುತ್ತೆ ವೀಕ್ಷಕರೇ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಉದ್ಯೋಗ ಸ್ಥಿತಿ ಯಾವ ರೀತಿ ಇರುತ್ತೆ, ಮದುವೆ ವಿಚಾರದಲ್ಲೂ ಕೂಡ ನಾನು ನಿಮಗೆ ತಿಳಿಸುವಂಥದ್ದು ಬಾಕಿ ಇದೆ. ಈಗ ನಾವು ಉದ್ಯೋಗದ ವಿಚಾರ ತೆಗೆದುಕೊಂಡ್ರೆ ಈ ಉತ್ತಮವಾಗಿರ್ತಕ್ಕಂಥ ಲೆಕ್ಕಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಈ ಲೆಕ್ಕಗಳಲ್ಲಿ ಬಹಳ ಪಕ್ಕ ಇರ್ತಾರೆ ಇವರು. ಯಾವುದೇ ಒಂದು ವ್ಯವಹಾರ ಇದ್ರೂ ಕೂಡ ಬಹಳಷ್ಟು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಜಡ್ಜ್ ಮಾಡ್ತಾರೆ. ವ್ಯವಹಾರದಲ್ಲಿ ಯಾವುದೇ ವ್ಯವಹಾರ ಇವರಿಗೆ ಹೊಂದಿಕೊಳ್ಳುತ್ತೆ. ಯಾವುದೇ ವ್ಯಾಪಾರ ಉದ್ಯೋಗ ಬಿಸ್ನೆಸ್ ಮಾಡಿದ್ರು ಕೂಡ ಇವರು ಅದರಲ್ಲಿ ಲಾಭವನ್ನು ತೆಗಿತಕ್ಕಂಥ ಕಲೆ ಇವರಿಗೆ ಕರಗತವಾಗಿರ್ತದೆ. ಇನ್ನು ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಡಾಕ್ಟರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಯಾವುದೇ ಸಣ್ಣದಿಂದ ದೊಡ್ಡ ಕೆಲಸದವರೆಗೆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಬರುವಂತಹ ಯಾವ ಕ್ಷೇತ್ರನೂ ಕೂಡ ಅಂತಲ್ಲಿ ಕೆಲಸ ಮಾಡ್ಬೋದು ಮತ್ತು ಅದು ಒಗ್ಗಿಕೊಳ್ಳುತ್ತೆ ಇವರಿಗೆ. ಇನ್ನು ಈ ಉತ್ತಮವಾಗಿರುವಂಥ ಲೇಖಕರಿರ್ಬೋದು, ಅಧ್ಯಾಪಕರಿರ್ಬೋದು, ಸ್ವಲ್ಪ ಈ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಸಣ್ಣ ಪುಟ್ಟ ವ್ಯಾಪಾರದಿಂದ ಹಿಡಿದು ದೊಡ್ಡ ವಹಿವಾಟಿನವರೆಗೂ ಕೂಡ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆಮೇಲೆ ಇವರು ಈ ಪೊಲೀಸು ಅಥವಾ ಮಿಲಿಟರಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಉದ್ಯೋಗ ಹುದ್ದೆಯಲ್ಲೂ ಕೂಡ ಕೆಲವೊಂದು ಜನ ಕಂಡು ಬರ್ತಾರೆ. ಇನ್ನು ಕೃಷಿ ಕ್ಷೇತ್ರದಲ್ಲಂತೂ ಅದ್ಭುತವಾದಂಥ ಸಾಧನೆ, ಯಾವ ರೀತಿ ಮಾನ ಸನ್ಮಾನಗಳು ಬಿರುದು ಸಿಗುವಂತಹ ರೀತಿಯಲ್ಲಿ ಕೆಲವೊಂದು ಜನ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಅಂದ್ರೆ ಇವರಿಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇವರು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕೈ ಆಡಿಸ್ತಾರೆ, ಎಲ್ಲಾ ಕ್ಷೇತ್ರದಲ್ಲೂ ಒಗ್ಗಿಕೊಳ್ಳುತ್ತೆ ಇವರಿಗೆ. ಅದಕ್ಕೆ ಅವರು ಗೌರವಿಸ್ತಾರೆ, ವೃತ್ತಿ ಗೌರವ ಇರುತ್ತೆ, ಚೆನ್ನಾಗಿದೆ, ಅದು ಅವರ ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಇನ್ನು ಈ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿ.